ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸಂಭ್ರಮಗೊಂಡಿದ್ದೇನೆ, ಪುಳಕಿತಗೊಂಡಿದ್ದೇನೆ, ನಿರೀಕ್ಷೆಯ ಫಲಿತಾಂಶ ಬಂದದ್ದಕ್ಕೆ ಸಂತೃಪ್ತಗೊಂಡಿದ್ದೇನೆ. ಜೊತೆಗೆ ನಿಮ್ಮ ಆಸೆ ಫಲಿಸಿದ್ದಕ್ಕಾಗಿ ದೇವರಲ್ಲಿ ಕೃತಜ್ಞತೆಯನ್ನು ಹೇಳ್ತಾ ಇದ್ದೇನೆ. ಎಷ್ಟು ದಿನದ ಕನಸುಗಳು, ಅವಡುಗಚ್ಚಿ ಕೆಲಸ ಮಾಡಿದ್ದು, ನಿರಂತರವಾಗಿ ನಡೆದಂಥ ಅಭಿಯಾನ. ಈ ದೇಶವನ್ನು ದೇಶದ್ರೋಹಿಗಳ ಕೈಗೆ ಕೊಡಬಾರದು, ಈ ದೇಶವನ್ನ ಯಾರು ಅಪೀಸ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾರೋ ಅವರ ಕೈಗೆ ಸೇರಲಾರದ ಹಾಗೆ ನೋಡ್ಕೋಬೇಕು ಅನ್ನುವಂಥ ನಮ್ಮ ಕಳಕಳಿ ಏನಿದೆ ಅದು ಸಾಕಾರಗೊಳ್ಳುವ ನಿಟ್ಟಿನಲ್ಲಿ ಮೊದಲ ಹೆಜ್ಜೆಯನ್ನು ಇಟ್ಟಿದೆ. ಇಂದು ಸಂಜೆ ಆರೂವರೆಯಿಂದ ನಿರಂತರವಾಗಿ ಎಲ್ಲ ಸಮೀಕ್ಷೆಗಳು ಹೊರಗಟ್ಟೆ ಬರ್ತಾ ಇದ್ದಾವೆ. ಮತಗಟ್ಟೆಯ ಸಮೀಕ್ಷೆಗಳು, ಎಲ್ಲ ಸಮೀಕ್ಷೆಗಳು ಹೇಳ್ತವೆ ಮುನ್ನೂರ ಐವತ್ತರ ಗಡಿಯನ್ನ ಎನ್ ಡಿ ಎ ದಾಟತ್ತೆ, NarendraModi ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಚುನಾಯಿತರಾಗ್ತಾ ಇದ್ದಾರೆ. ಇದು ನಿಖರವಾದದ್ದಲ್ಲ, ಆದರೆ ಇದು ದಿಕ್ಸೂಚಿಯಾಗಿ ಹೊರಹೊಮ್ಮತ್ತೆ, ಇದು ಸಂಭಾವ್ಯವಾದಂಥ ಫಲಿತಾಂಶವನ್ನು ಸಾರತ್ತೆ, ತನ್ನ ಮೂಲಕ ಈ ದೇಶದ ಜನರ ನಾಡಿ ಮಿಡಿತವನ್ನು ಹೇಳುತ್ತೆ. ಕಾಯ್ದು ಕುಳಿತಂಥ ಸಮೀಕ್ಷೆಯ ಸಮಯ ಇನ್ನಿಲ್ಲದ ಹಾಗೆ ಆತಂಕ ಎಲ್ಲ ಜನರಲ್ಲಿ. ನನ್ನಲ್ಲಿ ಆತಂಕ ಖಂಡಿತವಾಗಿಯೂ ಇರಲಿಲ್ಲ. ನಂಬರ್ ಬಗ್ಗೆ ಅನುಮಾನಗಳಿದ್ವು, ಸಂದೇಹಗಳಿದ್ವು. ಆದರೆ ನನ್ನ ನಿರೀಕ್ಷೆಯ ಹತ್ತಿರ ಹತ್ತಿರ ಫಲಿತಾಂಶ ಬಂದದ್ದಕ್ಕೆ ನನಗೆ ಸಂಭ್ರಮವಾಗಿದೆ. NarendraModi ಅವರು ಈ ದೇಶಕ್ಕಾಗಿ ಇಷ್ಟೊಂದು ತಪ್ಪಿಸ್ತಾ ಇರುವಂತಹ ವ್ಯಕ್ತಿ, ತಪನೆಯಲ್ಲಿರುವಂತಹ ವ್ಯಕ್ತಿ, ಈ ದೇಶಕ್ಕಾಗಿ ಈ ದೇಶದ ಅಭಿವೃದ್ಧಿಗಾಗಿ ಹಪಹಪಿಸುತ್ತಿರುವಂತಹ ವ್ಯಕ್ತಿ ಯಾವುದೇ ಕಾರಣಕ್ಕೂ ಭ್ರಮ ನಿರಸನಗೊಳ್ಳಬಾರದು ಮತ್ತು ಆತ ಇನ್ನೈದು ವರ್ಷ ಭಾರತ ದೇಶವನ್ನು ಮುನ್ನಡೆಸುವಂಥ ಅವರ ಒಂದು ಸಂಕಲ್ಪ ಏನಿದೆ ಅದು ಸಾಕಾರಗೊಳ್ಳಬೇಕು, ಸಾಕ್ಷಾತ್ಕಾರಗೊಳ್ಳಬೇಕು ಅನ್ನುವುದು ನಮ್ಮ ತಪನೆಯಾಗಿತ್ತು. ನನ್ನನ್ನೊಬ್ಬರದೇ ಅಲ್ಲ, ಎರಡು ಲಕ್ಷ ನನ್ನ ಸಾಮಾಜಿಕ ಪರಿವಾರದ ಸದಸ್ಯರೇನಿದ್ದಾರೆ ಅವರು ಪ್ರತಿಕ್ಷಣ ದೇವರಲ್ಲಿ ಬೇಡ್ಕೋತಾ ಇದ್ದದ್ದು ಒಂದೇ ಒಂದು, ಮತ್ತೆ NarendraModi ಅವರು ತ್ರೀ ಪಾಯಿಂಟ್ ಜೀರೋ ಮೂರನೇ ಬಾರಿಗೆ ಅಧಿಕಾರದ ಗದ್ದುಗೆಗೆ ಏರಲಿ ಅಂತ. ಅಧಿಕಾರ ಎನ್ನುವಂಥ ಶಬ್ದವನ್ನು NarendraModi ಅವರು ಬಳಸುವುದಿಲ್ಲ. ಅವರು ಈ ದೇಶದಲ್ಲಿ ಪ್ರಧಾನ ಸೇವಕ ಅನ್ನುವಂಥ ಹೆಸರಿಗೆ ಅನ್ವರ್ಥವಾಗಿ ಬದುಕನ್ನು ಕ ಮಾಡ್ಕೊಂಡು ಬಂದಂಥವ್ರು. ಚುನಾವಣೆ ಮುಗಿದ ಮೇಲೆ ತಮ್ಮ ಆತ್ಮವಿಮರ್ಶೆ ಮಾಡಿಕೊಳ್ಳಲಿಕ್ಕಾಗಿ ತಪನೆಗೆ ಕುಳಿತಂಥ ವ್ಯಕ್ತಿ ಕನ್ಯಾಕುಮಾರಿಲಿ ಈಗ ತಾನೇ ಹೊರಗಡೆ ಬಂದರು. ನೋಡಿದಾಗ ಒಬ್ಬ ಯೋಗಿಯನ್ನು, ಒಬ್ಬ ಸಂತನನ್ನು ನೋಡಿದಂಥ ಭಾವ ನನ್ನಲ್ಲಿ ಉಂಟಾಯಿತು. ಆತನಿಗೆ ಈ ಕಾಮ, ಲೋಹ, ಮೋಹ, ಮದ, ಮತ್ಸರ ಇವು ಯಾವೂ ಅವರನ್ನು ಕಾಡುವುದಿಲ್ಲ ಅಂತ ನನಗನ್ಸುತ್ತೆ. ಯಾಕೆಂದರೆ ಆತನ ಮುಖ ಮುಖದಲ್ಲಿರುವಂಥ ತೇಜಸ್ಸು, ಆತನ ಒಳಗಡೆ ಹೊರಹೊಮ್ಮುವಂಥ ಪ್ರಭಾವಳಿಯನ್ನು ನೋಡಿದಾಗ ಸಾಕ್ಷಾತ್ ದೈವಾಂಶ ಸ್ವರೂಪಿಯಾಗಿ ನಮ್ಮೆದುರಿಗೆ ಕಂಗೊಳಿಸ್ತಾರೆ. ಸಮಚಿತ್ತರಾಗಿ ಎಲ್ಲವನ್ನು ಸ್ವೀಕರಿಸುವಂಥ ಮನಸ್ಥಿತಿಯಲ್ಲಿ ಹೊರಗೆ ಬಂದದ್ದು ನೋಡಿದ ಮೇಲೆ ಈ ಬಾರಿ ದೇವರು ಅವರನ್ನು ಕೈ ಬಿಡೋದಿಲ್ಲ ಅಂತ. ಏಕೆಂದರೆ ಆ ಮನುಷ್ಯನ ಸಂಕಲ್ಪದಲ್ಲಿ ದೃಢತೆ ಇತ್ತು, ಆ ಮನುಷ್ಯನ ಸಂಕಲ್ಪದಲ್ಲಿ ನಿಸ್ಪೃಹತೆ ಇತ್ತು, ಆ ಮನುಷ್ಯನ ಸಂಕಲ್ಪದಲ್ಲಿ ನಿರಪೇಕ್ಷತೆ ಇತ್ತು. ಆದ್ದರಿಂದ ಈಗ ಬರ್ತಾ ಇರುವಂಥ ಸಂಭಾವ್ಯ ಪಟ್ಟಿ ಏನಿದೆಯಲ್ಲ, ಆ ಸಂಭಾವ್ಯ ಪಟ್ಟಿಯಲ್ಲಿ ಬಂದಿರುವಂಥ ಎಲ್ಲ ಫಲಿತಾಂಶಗಳು ನರೇಂದ್ರ ಮೋದಿ ಅವರನ್ನ ಮತ್ತೆ ಪ್ರಧಾನಮಂತ್ರಿಯನ್ನಾಗಿ ಮಾಡುವ ದಿಕ್ಕಿನಲ್ಲಿ ತಮ್ಮ ಅಂಕಿ ಅಂಶಗಳನ್ನು ತೋರಿಸ್ತಾ ಇದ್ದಾವೆ. ಅಂಕಿ ಅಂಶಗಳಲ್ಲಿ ನನಗೆ ಬಹಳ ಅಚ್ಚರಿಯನ್ನು ಉಂಟು ಮಾಡಿದ್ದೇನು ಗೊತ್ತಾ? ಈ ದೇಶದ ಯುವ ಪೀಳಿಗೆ ನರೇಂದ್ರ ಮೋದಿ ಅವರಿಗೆ ಮತ ಹಾಕೋದಿಲ್ಲ ಅಂತ ಎಲ್ಲರೂ ಸಮೀಕ್ಷೆಯಲ್ಲಿ ಮುಂಚೆ ಹೇಳ್ತಾ ಇದ್ರು. ಎಲ್ಲ ಟಿ ವಿಗಳಲ್ಲಿ ಬರ್ತಾ ಇದ್ದದ್ದು ಏನಂದ್ರೆ, ಇಲ್ಲ ಈ ಬಾರಿ ಧ್ರುವ ರಾಠಿ ಎರಡೆರಡು ಕೋಟಿ ಜನರನ್ನ ಆಕರ್ಷಿಸಿದ್ದಾನೆ, ಆತ ಹೇಳುವುದನ್ನು ಯುವ ಜನತೆ ನಂಬಿಬಿಡ್ತಾರೆ, ಅವ್ರಿಗೆ ಹಳೆ ಕಾಲದ್ದೆಲ್ಲ ಗೊತ್ತಿರೋದಿಲ್ಲ, ಇವತ್ತಿರುವ ಭಾರತಕ್ಕೆ ನರೇಂದ್ರ ಮೋದಿ ಅವರ ಕೊಡುಗೆ ಏನಿಲ್ಲ ಅಂತ ಅವ್ರು ಪರಿಭಾವಿಸಿರ್ತಾರೆ, ಆದ್ದರಿಂದ ಧ್ರುವ ರಾಠಿಯವರ ಏನು ಆಲೋಚನಾ ಶೈಲಿ ಇದೆ ಅದಕ್ಕೆ ಅನುಗುಣವಾಗಿ ಮತ ಹಾಕ್ತಾರೆ ಅಂತ ಹೇಳಿದರು. ಆದರೆ ಬಂದಿರುವಂಥ ವರದಿಗಳನ್ನು ನೋಡಿದಾಗ, ಸಮೀಕ್ಷೆಯ ಫಲಿತಾಂಶಗಳನ್ನು ನೋಡಿದಾಗ ಈ ದೇಶದ ಯುವ ಪೀಳಿಗೆ ನರೇಂದ್ರ ಮೋದಿ ಅವರನ್ನು ಆಯ್ಕೆ ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇದರ ಜೊತೆ ಇನ್ನೊಂದು ವಿಶೇಷತೆ ಇದೆ. ಅದೇನಪ್ಪ, ಈ ದೇಶದ ನಲವತ್ತೊಂಬತ್ತು ಪರ್ಸೆಂಟ್ ಮಹಿಳೆಯರು, ತರುಣಿಯರು ನರೇಂದ್ರ ಮೋದಿ ಅವರಿಗೆ ಮತ ಹಾಕಿದ್ದಾರೆ. ಒಂದು ವಿಷಯ ನಮಗೂ ನಿಮಗೂ ಗೊತ್ತಿರಲಿ, ಅದೇನೆಂದರೆ ಈ ದೇಶದ ಮುಸಲ್ಮಾನರು ಒಗ್ಗಟ್ಟಾಗಿದ್ದಾರೆ. ಎಲ್ಲರೂ ಧ್ರುವೀಕರಣಗೊಂಡು ಮತವನ್ನು ಕಾಂಗ್ರೆಸ್ಗೆ ಹಾಕಿದ್ದಾರೆ ಮತ್ತು ಇಂಡಿಯಾ ಅಲಯನ್ಸ್ಗೆ ಹಾಕಿದ್ದಾರೆ. ಎಪ್ಪತ್ತೆರಡು ಪರ್ಸೆಂಟ್ ಮುಸಲ್ಮಾನ ಬಾಂಧವರ ಮತಗಳು ಕಾಂಗ್ರೆಸ್ ಮತ್ತು ಇಂಡಿಯಾ ಅಲಯನ್ಸ್ಗೆ ಹೋಗಿದ್ದಾವೆ. ಇದು ನಿರೀಕ್ಷಿತವೇ. ಇದರ ಬಗ್ಗೆ ನಮಗೇನು ಬೇಸರ ಪಟ್ಟುಕೊಳ್ಬೇಕಾಗಿದ್ದಲ್ಲ, ಸಖೇದ ಆಶ್ಚರ್ಯ ಆಗಬೇಕಾಗಿದ್ದಲ್ಲ. ಇದೇ ರೀತಿಯ ಫಲಿತಾಂಶವನ್ನು ನಾವು ನಿರೀಕ್ಷೆ ಮಾಡಿದ್ವಿ. ಯಾವ ನರೇಂದ್ರ ಮೋದಿ ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಅಂತಾರೋ ಅದಕ್ಕೆ ತದ್ವಿರುದ್ಧವಾದಂಥ ಮನಸ್ಥಿತಿ ಇರುವಂಥ ಜನ ಅವರನ್ನು ಆ ಮತಗಟ್ಟೆಗೆ ಕರ್ಕೊಂಡು ಹೋಗಿ ಮತ್ತು ಅವರಿಂದ ಮತ ಹಾಕಿಸ್ತಾ ಇರೋದ್ರಿಂದ ಈ ರೀತಿಯಾದಂಥ ಫಲಿತಾಂಶ ನಿರೀಕ್ಷಿತವಾದದ್ದೇ. ಬಹಳ ಸಂಕೀರ್ಣವಾದಂಥ ಚುನಾವಣೆ, ತುಂಬ ಸೂಕ್ಷ್ಮವಾದಂಥ ಚುನಾವಣೆ. ಇದು ಕೇವಲ ಭಾರತಕ್ಕೆ ಮಾತ್ರ ಅಲ್ಲ, ಜಗತ್ತಿಗೆ ಒಂದು ದಿಕ್ಸೂಚಿಯಾಗಬಲ್ಲಂಥ ಚುನಾವಣಾ ಫಲಿತಾಂಶ ಇದು. ಎಲ್ಲ ದೇಶಗಳು ಕಾದು ಕುಳಿತಂಥ ಚುನಾವಣೆ ಇದು. ಇದರ ಫಲಿತಾಂಶ ಏನು ಬರುತ್ತೆ ಅನ್ನೋದ್ರ ಮೇಲೆ ಭಾರತದ ಭವಿಷ್ಯ ತೀರ್ಮಾನ ಆಗತ್ತೆ ಅಂತ ಎಲ್ರಿಗೂ ಗೊತ್ತಿತ್ತು. ಆದ್ದರಿಂದ ಎಲ್ಲರೂ ಈ ಸಮೀಕ್ಷೆಗಳಿಗಾಗಿ ಕಾದು ಕುಳಿತಿದ್ರು. ಮೊದಲು ಸಂಜೆ ಆರೂವರೆಗೆ ಬಂದದ್ದಂಥ ಮೊದಲ ಸಮೀಕ್ಷೆ ಯಾವ್ದು ಗೊತ್ತಾ? ಪಿ ಮಾರ್ಕ್ನ EXIT POLL ಬಂದಿರೋದು ಮೊದಲನೇದಾಗಿ. ಅವ್ರು ಹೇಳ್ತಾರೆ ಎನ್ ಡಿ ಎಗೆ ಮುನ್ನೂರ ಐವತ್ತೊಂಬತ್ತು ಸ್ಥಾನಗಳನ್ನು ಕೊಡ್ತಾರೆ, three hundred and fifty nine. ಅವರು ಕಾಂಗ್ರೆಸ್ಸು ಮತ್ತು ಇಂಡಿಯಾ ಅಲಯನ್ಸ್ ಏನಿದೆಯಲ್ಲ ಅವ್ರಿಗೆ ನೂರ ಐವತ್ತು ನಾಲ್ಕು ಸ್ಥಾನಗಳನ್ನು ಕೊಟ್ಟಿದ್ದಾರೆ. ಇದು ಕೇವಲ ಕಾಂಗ್ರೆಸ್ಸಿಗೆ ಮಾತ್ರ ಅಲ್ಲ, ಒಟ್ಟು ಇಂಡಿಯಾ ಅಲಯನ್ಸ್ಗೆ ಬಂದಂಥ ಸಂಖ್ಯೆಗಳು. ಅದಾದಮೇಲೆ ಉಳಿದ ಎಲ್ಲ ಪಕ್ಷಗಳಿಂದ ಅದು ಮೂವತ್ತು ಸ್ಥಾ ಮೂವತ್ತು ಜನ ಉಳಿದ ಸದಸ್ಯರಾಗಿರ್ತಾರೆ. ಅದಾದಮೇಲೆ ರಿಪಬ್ಲಿಕ್ ಟಿ ವಿಯ ಅರ್ನಾಬ್ ಗೋಸ್ವಾಮಿ ಅವರು ಸಮೀಕ್ಷೆ ಮಾಡ್ತಾರೆ. ಅದು ಮ್ಯಾಟ್ರೈಸ್ ರಿಪಬ್ಲಿ ರಿಪಬ್ಲಿಕ್ ಸರ್ವೆ ಅಂತ ಹೇಳಾಗ್ತದೆ. ಈ ಮ್ಯಾಟ್ರೈಸ್ ಏನು ಹೇಳುತ್ತೆ, ಎನ್ ಡಿ ಎಗೆ ಮುನ್ನೂರ ಐವತ್ಮೂರರಿಂದ ಮುನ್ನೂರ ಅರವತ್ತೆಂಟು ಸ್ಥಾನಗಳನ್ನು ಕೊಡ್ತಾರೆ. ಅಂದರೆ ಇವರೆಲ್ಲ ಕೊಟ್ಟದ್ದು ಸರಾಸರಿ ಮುನ್ನೂರ ಅರವತ್ತರಿಂದ ಮುನ್ನೂರ ಎಪ್ಪತ್ತರ ಸ್ಥಾನಮಾನಗಳನ್ನು ಕೊಟ್ಟಿದ್ದಾರೆ. ಇಂಡಿಯಾ ಅಲಯನ್ಸ್ಗೆ ನೂರ ಹದಿನೆಂಟರಿಂದ ನೂರ ಮೂವತ್ತ್ಮೂರು ಸ್ಥಾನಗಳು ಕೊಟ್ಟಿದ್ದಾರೆ. ಇಡೀ ದೇಶದಲ್ಲಿ ಐನೂರ ನಲವತ್ತ್ಮೂರರಲ್ಲಿ ಇಪ್ಪತ್ತೆಂಟು ಪಕ್ಷಗಳು ಒಗ್ಗಟ್ಟಾಗಿ ನಿರಂತರವಾಗಿ NarendraModi ಅವರನ್ನು ಸೋಲಿಸಬೇಕು ಅಂತ ಹೋಗಿ ಪಡೆದಂಥ ಸ್ಥಾನಗಳ ಸಂಖ್ಯೆ ನೂರ ಹದಿನೆಂಟರಿಂದ ನೂರ ಮೂವತ್ತ್ಮೂರು ಆಗಿರುವ ಸಾಧ್ಯತೆಗಳಿದೆ. ಉಳಿದವರು ನಲವತ್ತ್ಮೂರರಿಂದ ನಲವತ್ತೆಂಟು ಅಂತ ಹೇಳಲಾಗ್ತಾ ಇದೆ. ಇನ್ನು ಕರ್ನಾಟಕದ ವಿಚಾರ ಹೇಳದೆ ಹೋದರೆ ಅದು ಪರಿಪೂರ್ಣ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲ ಸಮೀಕ್ಷೆಗಳು, ನಾನು ನೋಡಿದ ಆರು ಸಮೀಕ್ಷೆಗಳಲ್ಲಿ ಎಲ್ಲವೂ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನಗಳು ಭಾರತೀಯ ಜನತಾ ಪಕ್ಷಕ್ಕೆ ಲಭ್ಯ ಆಗಲಿದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಜನತಾದಳಕ್ಕೆ ಸೊನ್ನೆಯಿಂದ ಒಂದರಿಂದ ಮೂರು ಸ್ಥಾನಗಳು ಬರುವಂಥ ಸಾಧ್ಯತೆಗಳಿದ್ದಾವೆ. ಒಂದು, ಎರಡು ಅಥವಾ ಮೂರು ಸ್ಥಾನಗಳು ನಿಂತಿರೋದೇ ಮೂರು ಮೂರು ಸ್ಥಾನಗಳಲ್ಲಿ ಒಂದು ಅಥವಾ ಎರಡು ಸ್ಥಾನಗಳು ಲಭ್ಯ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಹದಿನೆಂಟರಿಂದ ಇಪ್ಪತ್ತೆರಡು ಸ್ಥಾನಗಳಷ್ಟು ಭಾರತೀಯ ಜನತಾ ಪಕ್ಷ ಈ ಬಾರಿ ಗಳಿಸತ್ತೆ ಅಂತ. ಜನ್ ಕಿ ಬಾತ್ ಅಂತೆ, ಜನ್ ಕಿ ಬಾತ್ ಅನ್ನೋದು ಹೇಳ್ತದೆ ಎನ್ ಡಿ ಎಗೆ ಮುನ್ನೂರ ಅರವತ್ತೆರಡರಿಂದ ಮುನ್ನೂರ ತೊಂಬತ್ತೆರಡು ಸ್ಥಾನ. ನೋಡಿ, ಈ ಜನ್ ಕಿ ಬಾತ್ ಇದೆಯಲ್ಲ, ಇದು ನಾಲ್ಕುನೂರ ಹತ್ತತ್ರ ಹೋಗಿದೆ. ಇದು plus ten or minus ten ಅಂತಲೇ ಹೇಳೋದು ಇವರೆಲ್ಲರೂ. ಏನಾಗತ್ತೆ, ಎರಡು ರೀತಿಯ ಸಮೀಕ್ಷೆಗಳಾಗ್ತವೆ. ಒಂದು ಒಪಿನಿಯನ್ ಪೋಲ್ ಅಂತ, ಇನ್ನು ಚುನಾವಣೆ ಆಗೋರೋದಿಲ್ಲ, ಅವಾಗ ಯಾವ ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಸ್ಥಾನಗಳು ಬರ್ತವೆ ಅಂತ. ಇದು ಸಂಪೂರ್ಣ ಊಹೆ ಮೇ ಊಹೆಯಿಂದ ಆಗುವಂಥದ್ದು, ಕಲ್ಪನೆ ಮಾಡ್ಕೊಂಡು ಮಾಡುವಂಥದ್ದು, ತಂತ್ರಗಾರಿಕೆ ಕುತಂತ್ರಗಾರಿಕೆಯಿಂದ ಮಾಡುವಂಥದ್ದು, ಜನರನ್ನು ಸಂಪರ್ಕಿಸಲಾರದೆ ತಾವೇ ಏರ್ ಕಂಡೀಷನ್ ರೂಮಲ್ಲಿ ಮಾಡುವಂಥದ್ದು, ಅಭ್ಯರ್ಥಿ ಯಾರು ಅಂತಲೇ ಗೊತ್ತಿರೋದಿಲ್ಲ, ಒಪಿನಿಯನ್ ಪೋಲ್ ಅಂತ ಚುನಾವಣೆಗೆ ಮುಂಚೆ ಮಾಡಿಬಿಡ್ತಾರೆ. ಅವಾಗ ಜನರ ನರೇಟಿವ್ ಏನಿದೆ ಅನ್ನುವಂಥ ರೀ ನಿಟ್ಟಿನಲ್ಲಿ ಇದನ್ನು ಮಾಡಲಾಗತ್ತೆ. ತನ್ಮೂಲಕ ಪಕ್ಷಗಳು ಮಾಡಿಸುವಂಥ ಫಲಿತಾಂಶ ಇದಾಗಿರುತ್ತೆ. EXIT POL ಮುಂಚೆ ಏನು ಮಾಡ್ತಾ ಇದ್ರು, EXIT POL ಮೊದಲೇ ಹಂತದ ಚುನಾವಣೆ ಆದ ತಕ್ಷಣ ಎಕ್ಸಿಟ್ ಪೋಲ್ನಲ್ಲಿ ಹೇಳ್ತಾ ಇದ್ರು ಸಮೀಕ್ಷೆ ಏನಿದೆ ಅಂತ. ಯಾವಾಗ ಚುನಾವಣಾ ಆಯೋಗ ಇದರಿಂದ ಮುಂದಿನ ಆರು ಹಂತದ ಚುನಾವಣೆಯ ಮೇಲೆ ಪರಿಣಾಮ ಬೀರುತ್ತೆ ಮತದಾರರ ಮೇಲೆ, ಆದ್ದರಿಂದ ಈ ರೀತಿ ನೀವು ಮಾಡೋ ಹಾಗಿಲ್ಲ ಅಂತ ಒಂದು ಕಟ್ಟಪ್ಪಣೆಯನ್ನು ಮಾಡುತ್ತೆ. ಹಾಗೆ ಮಾಡಿದ್ದರಿಂದಾಗಿ, ಆ ನಿರ್ಬಂಧವನ್ನು ವಿಧಿಸಿದ್ದರಿಂದಾಗಿ ಏಳನೆಯ ಹಂತದ ಚುನಾವಣೆ ಆದ ಮೇಲೆ ಸಂಜೆ ಆರೂವರೆಗೆ ಬಂದಂಥ ಸಮೀಕ್ಷಾ ವರದಿಗಳು. ಇದಾದ್ಮೇಲೆ ಜನ್ ಕಿ ಬಾತ್ ಹೇಳಿದೆ ಮುನ್ನೂರ ಅರವತ್ತೆರಡರಿಂದ ಮುನ್ನೂರ ತೊಂಬತ್ತೆರಡು, ಇಂಡಿಯಾ ಅಲಯನ್ಸ್ಗೆ ನೂರ ನಲವತ್ತೊಂದರಿಂದ ನೂರ ನಲವತ್ತೊಂದರಿಂದ ನೂರ ಅರವತ್ತೊಂದು. ನ್ಯೂಸ್ ಏಯ್ಟೀನ್ ಅಂತ ಹೇಳ್ತೇನೆ. ನ್ಯೂಸ್ ಏಯ್ಟೀನ್ ಅವರು ಕರ್ನಾಟಕದಲ್ಲಿ ಹದಿನೆಂಟರಿಂದ ಇಪ್ಪತ್ತೆರಡು ಭಾರತೀಯ ಜನತಾ ಪಕ್ಷಕ್ಕೆ ತೋರಿಸ್ತಾರೆ, ಕಾಂಗ್ರೆಸ್ಗೆ ನಾಲ್ಕರಿಂದ ಆರು ಸ್ಥಾನ ಅಂತ ಹೇಳ್ತಾರೆ. ಇಂಡಿಯಾ ನ್ಯೂಸ್ ಎನ್ ಡಿಗೆ ಮುನ್ನೂರ ಎಪ್ಪತ್ತೊಂದು ಸ್ಥಾನಗಳನ್ನು ತೋರಿಸಿದೆ. ಜಿ ನ್ಯೂಸ್ ಏನಿದೆಯಲ್ಲ, ಜಿ ನ್ಯೂಸ್ ಮಹಾರಾಷ್ಟ್ರದ ಈ ಬಾರಿ ಅವರು NarendraModi ಅವರು ಲೈವ್ ತೋರಿಸ್ಬೇಡ ಅಂತ ಹೇಳಿದ್ರು, ಎಲ್ಲಿಯೋ ಯೋಗಿ ಆದಿತ್ಯನಾಥ್ ಅವರು ರ್ಯಾಲಿಗಳನ್ನು ತೋರಿಸ್ಬೇಡ ಅಂತೇಳಿ ಸುಭಾಷ್ ಚಂದ್ರ ಹೇಳಿದ್ರು ಜಿ ನ್ಯೂಸ್ನವರು. ಆದರೆ ಅದೇ ಜಿ ನ್ಯೂಸ್ ಹೇಳ್ತಾ ಇದೆ ಮುನ್ನೂರ ಎಪ್ಪತ್ತು ಸ್ಥಾನಗಳನ್ನು ಎನ್ ಡಿ ಎ ಅಲಯನ್ಸ್ ಗಳಿಸತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಭಾರತೀಯ ಜನತಾ ಪಕ್ಷದ ಒಕ್ಕೂಟ ಎನ್ ಡಿ ಎ ಗಳಿಸುತ್ತೆ ಅಂತ ಹೇಳ್ತಾರೆ. ದಿಲ್ಲಿಯಲ್ಲಿ ಏಳರಲ್ಲಿ ಐದು ಸ್ಥಾನಗಳನ್ನಾದರೂ ಭಾರತೀಯ ಜನತಾ ಪಕ್ಷ ಗಳಿಸೇ ಗಳಿಸುತ್ತೆ ಅಂತ ಹೇಳ್ತಾರೆ. ಸೊನ್ನೆಯಿಂದ ಎರಡು ಸ್ಥಾನಗಳು ಇಂಡಿ ಅಲಯನ್ಸ್ಗೆ ಅಂತ ಹೇಳ್ತಾರೆ. ತಮಿಳುನಾಡಿನಲ್ಲಿ ಮೂವತ್ತೆರಡರಿಂದ ಮೂವತ್ತೇಳು ಸ್ಥಾನಗಳು ಸ್ಟಾಲಿನ್ ಅವರ ಪಕ್ಷಕ್ಕೆ ದೊರೆಯುತ್ತೆ, ಡಿ ಎಂ ಕೆಗೆ ದೊರೆಯುತ್ತೆ. ಒಂದರಿಂದ ನಾಲ್ಕು ಸ್ಥಾನಗಳು ಭಾರತೀಯ ಜನತಾ ಪಕ್ಷದ ಅಲಯನ್ಸ್ಗೆ ದೊರೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಟೈಮ್ಸ್ ನೌನವ್ರು ಹೇಳ್ತಾರೆ ಎನ್ ಡಿ ಎ ಸಂಪೂರ್ಣವಾಗಿ ಗುಜರಾತಲ್ಲಿ ಸ್ವೀಪ್ ಮಾಡುತ್ತೆ, ಬೇರೆ ಯಾವ ಪಕ್ಷಕ್ಕೂ ಒಂದೇ ಒಂದು ಸ್ಥಾನವೂ ಲಭ್ಯ ಆಗೋದಿಲ್ಲ ಅಂತ ಹೇಳ್ತಾರೆ. C N N I B N ಇದೆಯಲ್ಲ, C N N I B N news eighteen ಅವರು ದಕ್ಷಿಣ ಭಾರತದ ಐದು ರಾಜ್ಯಗಳ ಒಟ್ಟು ಸಮೀಕ್ಷೆಯನ್ನು ಮಾಡಿದ್ದಾರೆ. ಆ ಸಮೀಕ್ಷೆಯ ಪ್ರಕಾರ ಎನ್ ಡಿ ಎಗೆ ದಕ್ಷಿಣ ಭಾರತದಲ್ಲಿ ನಿಮಗೆ ಕೇರಳ ಬರುತ್ತೆ, ತಮಿಳುನಾಡು ಬರುತ್ತೆ, ಆಂಧ್ರ, ತೆಲಂಗಾಣ, ಕರ್ನಾಟಕ ಎಲ್ಲ ಸೇರಿದ್ದು ಐವತ್ತೊಂದರಿಂದ ಐವತ್ನಾಲ್ಕು ಸ್ಥಾನಗಳನ್ನು ಗಳಿಸುತ್ತೆ ಅಂತ ಈ ನ್ಯೂಸ್ ಏಟೀನ್ ಹೇಳ್ತಾ ಇದೆ. ಆದರೆ ಇಂಡಿ ಅಲಯನ್ಸ್ಗೆ ಅರವತ್ನಾಲ್ಕರಿಂದ ಅರವತ್ತೇಳು ಸ್ಥಾನಗಳು ಬರ್ತಂತೆ. ಇದರಲ್ಲಿ ತಮಿಳುನಾಡು ಸೇರೋದ್ರಿಂದ ಆ ಸಂಖ್ಯೆ ಜಾಸ್ತಿ ಆಗಿರುತ್ತೆ. ಕೇರಳ ಕೂಡ ಇದರಲ್ಲಿ ಸೇರ್ಕೊಳ್ಳುತ್ತೆ. ಇತರೆ ಹದಿನಾಲ್ಕರಿಂದ ಹದಿನೇಳು ಸ್ಥಾನಗಳು ಅಂತ ಹೇಳಲಾಗ್ತದೆ. ಪಿ ಮಾರ್ಕ್ನವರು ಉತ್ತರ ಪ್ರದೇಶದ ಭಾಳ ಸ್ಪಷ್ಟವಾದಂಥ ನಿಲುವನ್ನು ತೋರಿಸ್ತಾರೆ. ಸಮೀಕ್ಷೆಯಲ್ಲಿ ಹೇಳ್ತಾರೆ, ಇರುವಂಥ ಎಂಬತ್ತು ಸ್ಥಾನಗಳಲ್ಲಿ ಅರವತ್ತೊಂಬತ್ತರಿಂದ ಎಪ್ಪತ್ತ್ಮೂರು ಸ್ಥಾನಗಳು ಭಾರತೀಯ ಜನತಾ ಪಕ್ಷಕ್ಕೆ ಲಭ್ಯ ಆಗಿಲ್ಲದು, ಅಂದರೆ ಕಳೆದ ಬಾರಿಗಿಂತ ಜಾಸ್ತಿ. ಇಂಡಿ ಅಲಯನ್ಸ್ಗೆ ಹನ್ನೊಂದು ಸ್ಥಾನಗಳು ದಕ್ಕಿದ್ರೆ ಹೆಚ್ಚು ಅಂತ ಹೇಳ್ತಾರೆ. ಮ್ಯಾಟ್ರೀಸ್ ಅಂತೇನಿದೆ, ಅವರು ಉತ್ತರ ಪ್ರದೇಶದಲ್ಲಿ ಎನ್ ಡಿ ಎಗೆ ಎಪ್ಪತ್ನಾಲ್ಕು ಸ್ಥಾನಗಳನ್ನು ತೋರಿಸ್ತಾ ಇದ್ದಾರೆ. ಉಳಿದ ಸ್ಥಾನಗಳು ಆರು ಸ್ಥಾನಗಳಲ್ಲಿ ಸಮಾಜವಾದಿ ಪಾರ್ಟಿ, ಕಾಂಗ್ರೆಸ್ಸು, ಉಳಿದ ಎಲ್ಲ ಪಕ್ಷಗಳು ಬರ್ತವೆ. ಲೋಕ್ಪೋಲ್ ಅನ್ನುವಂಥ ಒಂದು ಸರ್ವೆ ಸರ್ವೆ ಮಾಡಿದ್ದು ಅವರು ಈ ಎನ್ ಡಿ ಎಗೆ, ನರೇಂದ್ರ ಮೋದಿಯವರ ಭಾರತೀಯ ಜನತಾ ಪಕ್ಷದ ಒಕ್ಕೂಟಕ್ಕೆ ಕಡಿಮೆ ಸ್ಥಾನಗಳನ್ನು ತೋರಿಸ್ತಾ ಇದ್ದಾರೆ. ಮುನ್ನೂರ ಇಪ್ಪತ್ತೈದರಿಂದ ಮುನ್ನೂರ ಮೂವತ್ತೈದು ಸ್ಥಾನಗಳನ್ನು ತೋರಿಸ್ತಾ ಇದ್ದಾರೆ. ಮತ್ತು ಇಂಡಿಯಾ ಅಲಯನ್ಸ್ಗೆ ನೂರ ಐವತ್ತೈದರಿಂದ ನೂರ ಅರವತ್ತೈದು. ಇದು ಕೇವಲ ಕಾಂಗ್ರೆಸ್ಗೆಲ್ಲ, ಒಟ್ಟು ಇಂಡಿಯಾ ಅಲಯನ್ಸ್ನ ಇಪ್ಪತ್ತೆಂಟು ಪಕ್ಷಗಳು ಸೇರಿರುವಂಥದ್ದು. ಉಳಿದವರಿಗೆ ನಲವತ್ತೆಂಟರಿಂದ ಐವತ್ತೈದು ಸ್ಥಾನಗಳನ್ನು ತೋರಿಸ್ತಾರೆ. ಇಲ್ಲಿ ವಿಶೇಷತೆ ಏನು, ಇಷ್ಟು ಸಂಖ್ಯೆಗಳನ್ನು ನೋಡಿದಾಗ ಒಂದು ನರೇಟಿವ್ ಏನು ಸ್ಪಷ್ಟವಾಗಿ ತಾತ್ಪರ್ಯ ಏನಪ್ಪ ಅಂದರೆ, ನರೇಂದ್ರ ಮೋದಿಯವರು ಮತ್ತೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಲಿದ್ದಾರೆ. ಅವರು ಏನು ಸಂಕಲ್ಪವನ್ನು ಮಾಡಿಕೊಂಡಿದ್ರು ಅಷ್ಟು ಸಂಕಲ್ಪಗಳನ್ನ ಜಾರಿಗೊಳಿಸಲಿಕ್ಕೆ ಬೇಕಾದಂಥ ಸಂಖ್ಯೆ ಅವರ ಬಳಿ ಇರ್ತದೆ. ಯಾಕೆಂದರೆ ಮ್ಯಾಜಿಕ್ ನಂಬರ್ ಅಂತ ಇರೋದು ಎರಡುನೂರ ಎಪ್ಪತ್ತೆರಡು, ಐದುನೂರ ನಲವತ್ತ್ಮೂರು ಸ್ಥಾನಗಳಿದ್ದಾವೆ. ಐದುನೂರ ನಲವತ್ತ್ಮೂರು ಅರ್ಧ ಅಂದರೆ ಎರಡುನೂರ ಎಪ್ಪತ್ತೆರಡು ಆಗುತ್ತೆ. ಎರಡುನೂರ ಎಪ್ಪತ್ತೆರಡರ ಗಡಿ ದಾಟಿ ನೂರು ಸಂಖ್ಯೆಗಳನ್ನು ಅವರು ಎಕ್ಸ್ಟ್ರಾ ಪಡಿತಾರೆ ಅನ್ನುವಂಥ ಸಮೀಕ್ಷೆಗಳು, ಎಲ್ಲ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ತನ್ಮೂಲಕ ನರೇಂದ್ರ ಮೋದಿ ಅವರಿಗೆ ಐದು ವರ್ಷ ಅಧಿಕಾರ ನಡೆಸಲಿಕ್ಕೆ ಯಾವುದೇ ರೀತಿಯ ತಾಪತ್ರಯಗಳಿರೋದಿಲ್ಲ. ಅವರು ಏನನ್ನ ಭವಿಸಿದ್ದಾರೋ, ಏನನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೋ ಎಲ್ಲವನ್ನೂ ಮಾಡಬಲ್ಲಂಥ ಶಕ್ತಿಯನ್ನು ಭಗವಂತ ಅವ್ರಿಗೆ ಕೊಟ್ಟಿದ್ದಾನೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಈ ದೇಶದ ನೂರ ನಲವತ್ತು ಕೋಟಿ ಜನ ಏನಿದ್ದೇವೆ ಅವರ ಆಶೀರ್ವಾದ ಸತತವಾಗಿ ನರೇಂದ್ರ ಮೋದಿ ಅವರ ಮೇಲಿರುತ್ತೆ. ತನ್ಮೂಲಕ ಭವ್ಯ ಭಾರತದ ಹೊಂಗನಸು ಕಾಣ್ತಾ ಇರುವಂಥ ನಮ್ಮ ನಿಮ್ಮೆಲ್ಲರಿಗೂ ಸಂತಸದ ದಿನಗಳು, ಪರ್ವಕಾಲಗಳು ನಮ್ಮೆದುರಿಗೆ ಬರ್ತಾ ಇದ್ದಾವೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ನಾಳೆ ಇದರ ಕುರಿತು ವಿಸ್ತೃತವಾದಂಥ ವರದಿಯನ್ನು ಕೊಡ್ತೇನೆ. ಕೇವಲ ಸಂಖ್ಯೆ ಅಂಕಿ ಮುಖ್ಯ ಆಗೋದಿಲ್ಲ, ಅದನ್ನು ಮೀರಿದಂಥ ನರೇಟಿವ್ ಏನಿದೆ ಅದ್ರ ಕುರಿತು ನಾವು ನೀವು ಮಾತಾಡೋಣ. ಒಂದಂತೂ ದೃಢ, ನಾವು ಇಲ್ಲಿಯವರೆಗೂ ಮಾಡಿಕೊಂಡು ಬಂದಂಥ ಅಭಿಯಾನ ವೇಸ್ಟ್ ಆಗಲಿಲ್ಲ. ನಾವು ಏನನ್ನ ಹಪಹಪಿಸಿದ್ವು, ಯಾವುದಕ್ಕಾಗಿ ತುಡಿದಿದ್ವು, ಯಾವ ರಾಷ್ಟ್ರಕ್ಕಾಗಿ ನಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇತ್ತೋ ಅದು ಇವತ್ತು ಸಾಕಾರಗೊಳ್ಳುವಂಥ ಕ್ಷಣ ಬಂದಿದೆ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಏನಾಗತ್ತೆ ಜೂನ್ ನಾಲ್ಕಕ್ಕೆ ನಾವು ನೀವು ಮತ್ತೆ ಮಾತಾಡೋಣ. ಮತ್ತೆ ನಾಳೆ ಬೆಳಗ್ಗೆ ಹೊಸ ವಿಷಯದೊಂದಿಗೆ ನಮ್ಮ ತಮ್ಮ ಹತ್ರ ಬರ್ತೇನೆ. ಇದರ ವಿಸ್ತೃತ ವರದಿಯನ್ನು ತಮ್ಮೆದುರಿಗೆ ತಂದಿಡ್ತೇನೆ. ನಾವು ನೀವು ಮತ್ತೆ ಮಾತಾಡೋಣ.
ದಯವಿಟ್ಟು ಸಂಚಿಕೆಯನ್ನು ಬಹಳಷ್ಟು ಜನರಿಗೆ ಶೇರ್ ಮಾಡುವುದನ್ನು ಮರೆಯಬೇಡಿ, ಕಮೆಂಟ್ ಹಾಕುವುದನ್ನು ಮರಿಬೇಡಿ. ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅಂದಿದ್ರು ಅದು ಆಗಲಿಲ್ಲಲ್ಲ ಅಂತ ವಿರೋಧ ವಿರೋಧ ಪಕ್ಷದವರು ಕಾಲೆಳೆಯುವ ಕೆಲಸ ಮಾಡ್ತಾರೆ. ನಾಲ್ಕುನೂರು ಅನ್ನುವುದು ಮ್ಯಾಜಿಕ್ ನಂಬರ್ ಅಲ್ಲ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ವಿಪಕ್ಷದವರು ಕಾಲೆಳಿಲಿಕ್ಕೆ ಒಂದು ಅವಕಾಶ ಅಷ್ಟೇ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿರಂತರವಾಗಿ ನಮ್ಮ ಅಭಿಯಾನದಲ್ಲಿ ಜೊತೆಯಾಗಿ ನಿಲ್ಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂತೋಷದೊಂದಿಗೆ, ಸಂತೃಪ್ತಿಯೊಂದಿಗೆ ಮುಗಿಸ್ತಾ ಇರುವಂಥ ಸಂಚಿಕೆ. ನಮಸ್ಕಾರ.